ಹಕ್ಕಿಯ ನೋಡಿದ್ದೀರಾ? ನೋಡಿ ಬಂಧುಗಳೇ, ಹಕ್ಕಿ ಪಕ್ಷಿಗಳಿಗೂ ಕೂಡ ಗೊತ್ತಿದೆ, ರೈತ ಉಳೋದಕ್ಕೆ ಬಂದಿದ್ದಾನೆ ಅಂದರೆ ಖಂಡಿತ ಕಾಳು ತಗೊಂಡು ಬಂದೇ ಇರ್ತಾನೆ. ಕಾಳು ಆ ಒಂದು ಹಕ್ಕಿ, ಒಂದು ತಾಯಿ ಹಕ್ಕಿ ಮರಿ ಹಕ್ಕಿಗೆ ಹೇಳ್ತವೆ, ಏ ಪೆದ್ದು ಕಾಳು ಮಾತ್ರ ತಿನ್ನು, ಸೂಪರ್ ತಿನ್ನಬೇಡ ಅಂತ. ನಾವು ಖಂಡಿತ ಸಾವಯವ ಕೃಷಿ ಮಾಡ್ತಾ ಇಲ್ಲ. ಸೂಪರ್ ಬೆರೆಸಿ ತರಣಿ ಕಾಳು, ಹಲಸಂದೆ ಕಾಳು ಅಥವಾ ಕರಿಮಣಿ ಕಾಳು ಅಂತ ಏನು ಕರಿತೀವಿ ಅದನ್ನು ತೊಳೆದಿದ್ದೀವಿ. ಇವತ್ತಿನ ಏನು ಒಂದು ಪರಿಸರವನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಕೃಷಿ ಮಾಡಬೇಕು, ಕೃಷಿಯನ್ನು ಅವಲಂಬಿಸಬೇಕು ಮತ್ತು ಗಿಡಗಳನ್ನು ನೆಡಬೇಕು ಅನ್ನೋದು ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶ. ನೋಡಿ, ಹಕ್ಕಿ ಪಕ್ಷಿಗಳು ಕೂಡ ರೈತನಿಗೆ ಸಹಕಾರಿಯಾಗಿ ನಿಲ್ತವೆ. ತಿನ್ಬೋದು, ಅವು ನಾಲ್ಕು ಕಾಳನ್ನು ಆರಿಸಿ ತಿಂದ್ಬಿಡ್ಬೋದು. ಆದರೂ ಕೂಡ ಇದೇ ಸಂದರ್ಭದಲ್ಲಿ ನನ್ನ ಒಂದು ಕವನ ನನಗೆ ನೆನಪಿಗೆ ಬರುತ್ತೆ. ಸಾವೇ ನಿನಗೆ ಸಾವಿಲ್ಲವೇ ಎಂದು ಆ ಹಕ್ಕಿ ಹೇಳಿತು, ತನ್ನದೇ ಮೊಟ್ಟೆಯಿಂದ ಕೊಕ್ಕಿನಿಂದ ಕುಕ್ಕಿ ತಿನ್ನುತ್ತಾ ಅಂತ. ಸಾವು ಅನ್ನೋದು ಅಪಘಾತಗಳಲ್ಲಿ ಸಂಭವಿಸುತ್ತೆ, ಅನಾಹುತಗಳಲ್ಲಿ. ಇತ್ತೀಚೆಗೆ ನಡೆದಂತಹ ಕೇರಳದಲ್ಲಿ ನಡೆದ, ವಯನಾಡಿನಲ್ಲಿ ನಡೆದಂತಹ ದುರಂತ ಜಲಪ್ರಳಯದಲ್ಲಿ ಸಂಭವಿಸುತ್ತೆ. ಹೀಗೆ ಅನೇಕ ರೀತಿಯ ಸಾವು ಸಂಭವಿಸುತ್ತೆ. ಇನ್ನು ಹಳ್ಳಿ ಕಡೆ ಹಾವು ಕಡಿದು, ಚಿರತೆ ದಾಳಿಯಿಂದ, ಆನೆ ದಾಳಿಯಿಂದ, ಇನ್ನು ಕೃಷಿ ಅವಘಡಗಳಿಂದ, ಟ್ರ್ಯಾಕ್ಟರ್ ಹರಿದು, ಇನ್ನು ಅಪಘಾತ, ಹೈವೇನಲ್ಲಿ ಅಪಘಾತಗಳಿಂದ, ಹೀಗೆ ಸಾವು ಯಾರನ್ನು ಬಿಡೋದಿಲ್ಲ. ಯಾರನ್ನು ಬಿಡೋದಿಲ್ಲ ಅಂದರೆ ತನ್ನ ನಿಶ್ಚಿತ ಆ ರಸ್ತೆಯಲ್ಲಿ, ತನ್ನ ನಿಶ್ಚಿತ ಶೆಡ್ಯೂಲ್ನಲ್ಲಿ ಅದು ಸಾಗುತ್ತಾ ಇರುತ್ತೆ. ವಯೋಸಹಜವಾಗಿ ಸಾಯುವವರೆಷ್ಟು. ಹಾಗೆ ಆ ಸಾವಿನ ಬಗ್ಗೆ ಒಂದು ಕವಿತೆಯನ್ನು ನಾನು ಬರೆದಿದ್ದೆ, ಸಾವೇ ನಿನಗೆ ಸಾವಿಲ್ಲವೇ ಅನ್ನುವಂಥದ್ದು. ತಕ್ಷಣಕ್ಕೆ ನೆನಪಿಗೆ ಬಂದದ್ದು 4 ಸಾಲುಗಳು ಮಾತ್ರ. ಬಂಧುಗಳೇ, ಎಲ್ಲರೂ ಸಾಯೋದೆ. ಆದರೆ ಸಾಯುವ ಮೊದಲು ನಾವು ಪ್ರಕೃತಿಗೆ, ನಾವು ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗುವಂಥದ್ದು ಈ ಒಂದು ಭೂಮಿಯನ್ನು ಹಸನಾಗಿ ಬಿಟ್ಟು ಹೋಗೋಣ. ಅದು ಕೃಷಿಗಳನ್ನು ಮಾಡ್ತಾ ಒಳ್ಳೆಯ ಹಸಿರಿನ ಒಂದು ವನವನ್ನಾಗಿ ಮಾಡ್ತಾ, ಸೊ ಅದು ಏನೇ ಇರಲಿ, ಅದು ಅಡಿಕೆ ಗಿಡ ಇರಲಿ, ತೆಂಗಿನ ಗಿಡ ಇರಲಿ, ಏನೇ ಇರಲಿ, ಅದೆಲ್ಲವೂ ಪ್ರಕೃತಿಗೆ ಪೂರಕವಾದದ್ದು. ಅಂಥದ್ದನ್ನು ಮಾಡಿ ಅಂತ ಹೇಳ್ತಾ ಒಂದು ಆಗ್ರಹ ಮಾಡ್ತೀನಿ ನಿಮ್ಮನ್ನು. ಹಾಗೆ ಹೆಚ್ಚಿನ ಆಳಕ್ಕೆ ಬೇರುಗಳನ್ನು ಕತ್ತರಿಸಿ ಹಾಕುವಂತಹ ಮಹಾರಾಕ್ಷಸ ಟ್ರ್ಯಾಕ್ಟರನ್ನು ಖಂಡಿತ ಇಳಿಸ್ಬೇಡಿ ಭೂಮಿಗೆ ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ನಿಮಗೆ ತಿಳಿದಿರಲಿ, ನಿಮ್ಮ ಮಾಹಿತಿಗೋಸ್ಕರ ನಾನು ಹೇಳ್ತೀನಿ. ಆ ಕಾಲದಲ್ಲಿ ಅಂದರೆ ಸುಮಾರು 70-80 ವರ್ಷದ ಹಿಂದೆ ಮೊದಲ ಬಾರಿಗೆ ಟ್ರ್ಯಾಕ್ಟ್ರ್ ಬಂದಾಗ ಗಾಂಧೀಜಿಯವರು ನೆಹರು ಅವರಿಗೆ ಚರ್ಚೆ ಆಗ್ತಾ ಇತ್ತಂತೆ. ಟ್ರ್ಯಾಕ್ಟ್ರಿಂದ ಬೇಕು ಟ್ರ್ಯಾಕ್ಟ್ರ್ ಅಭಿವೃದ್ಧಿಗೆ ಅಂದ ಗಾಂಧೀಜಿಯವರು ಬೇಡ ಅಂದ, ನೆಹರು ಅವರು ಬೇಕು ಅಂತ. ಆ ಒಂದು ಸಣ್ಣ ಒಂದು ಮೆಲುಕು ಏನಂದರೆ, ಯಾವ ಕಾರಣಕ್ಕೆ ಗಾಂಧೀಜಿಯವರೇ ನೀವು ಟ್ರ್ಯಾಕ್ಟ್ರನ್ನ ಬೇಡ ಅಂತೀರಾ ಅಂತ ಕೇಳಿದ್ರೆ, ಅದಕ್ಕೆ ಗಾಂಧೀಜಿ ಹೇಳಿದ್ರಂತೆ, ಟ್ರ್ಯಾಕ್ಟ್ರ್ ಏನಾದರೂ ಎತ್ತುಗಳ ರೀತಿಯಲ್ಲಿ ಸಗಣಿ ಇಕ್ಕದಾದರೆ ನಾನು ಆ ಟ್ರ್ಯಾಕ್ಟ್ರನ್ನು ಸ್ವಾಗತಿಸ್ತೇನೆ ಅಂತ. ಅದೇ ಸಂದರ್ಭದಲ್ಲಿ ಮತ್ತೊಂದು ಮಾತು ಹೇಳಿದ್ರಂತೆ, ಟ್ರ್ಯಾಕ್ಟ್ರ್ ಏನಾದ್ರೂ ಎತ್ತುಗಳ ರೀತಿಯಲ್ಲಿ ಸಗಣಿ ಇಕ್ಕದಾದರೆ ಅದನ್ನು ಸ್ವಾಗತಿಸ್ತೀನಿ, ಅದೇ ಸಂದರ್ಭದಲ್ಲಿ ಎತ್ತುಗಳೇನಾದರೂ ಟ್ರ್ಯಾಕ್ಟರ್ ರೀತಿಯಲ್ಲಿ ಹೊಗೆ ಉಗುಳದಾದರೆ ಅವುಗಳನ್ನು ಕೂಡ ನಾನು ತಿರಸ್ಕರಿಸ್ತೀನಿ ಅಂತ ಹೇಳಿದ್ರಂತೆ. ಇದೊಂದು ಯಾವುದೋ ಒಂದು ಸಂದರ್ಭದಲ್ಲಿ ನಾನಿದು ಓದಿದ ನೆನಪು. ಅಂದರೆ ಇವತ್ತು ಎತ್ತುಗಳ ಬೇಸಾಯವನ್ನು ನಾವು ಫೋಟೋದಲ್ಲಿ ನೋಡಬೇಕಾಗಿದೆ. ಹಿಂದಿನ ಕಾಲದಲ್ಲಿ ಫೋಟೋಗಳಲ್ಲಿ ಇರ್ತಾಯಿತ್ತು. ನಾವು ಸಾಕಿದ ಎತ್ತುಗಳನ್ನು, ನಾವು ನಮ್ಮ ಮನೇಲಿ ಹುಟ್ಟಿದಂಥ ಎತ್ತುಗಳನ್ನು ಬಸವ ಅಂತ ಕರಿತಾ ಇದ್ವಿ, ಗೌರಿ ಅಂತ ಕರಿತಾ ಇದ್ವಿ, ಏನೋ ಬೇಕಾದ ತುಂಗೆ, ಗಂಗೆ, ಭದ್ರೆ, ಹಾಗೆ ನಮಗಿಷ್ಟವಾದಂಥ ಹೆಸರುಗಳನ್ನ ಇಟ್ಕೊಂಡು ಕರಿತಾ ಇದ್ವಿ. ಇವತ್ತು ಅಂಥ ಪರಿಸ್ಥಿತಿ ಇಲ್ಲ. ಇವತ್ತು ಎತ್ತುಗಳಿಂದ ಉಳುಮೆ ಮಾಡುವಂಥ ಸಂದರ್ಭವೇ ಇಲ್ಲವಾಗಿದೆ ಅಂತ ಹೇಳ್ತಾ ಇನ್ನು ಹೆಚ್ಚು ಲಂಬಿಸುವುದು ಬೇಡ. ಈ ಒಂದು ವಿಡಿಯೋವನ್ನು ನೋಡಿ, ಪುಟ್ಟ ರೋಟವೇಟ್ರ್ ಕೇವಲ 1-2 ಇಂಚು ಅಥವಾ 3 ಇಂಚು ಆಳಕ್ಕೆ ಮಾತ್ರನೇ ಅದು ಹೋಗುತ್ತೆ. ನೋಡಿ ನೋಡಿ, ನೀವು ಗಮನಿಸಿ, ಕೇವಲ 3 ಅಥವಾ 4 ಇಂಚು ಅದು ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಹೋಗೋದಿಲ್ಲ. ಅದಕ್ಕಿಂತ ಆಳಕ್ಕೆ ಹೋದರೆ ಖಂಡಿತ ಆ ಅಡಿಕೆಯ ಬೇರುಗಳು ಕಟ್ಟಾಗ್ತವೆ. ಹಾಗಾಗಿ ಸುತ್ತಾಕೊಳ್ತು ನೋಡ್ಕೊಳ್ಳಪ್ಪ, ಬೇರುಗಳು ಕಟ್ಟಾಗ್ತವೆ ಅಂತ ಹೇಳ್ತಾ, ಸೊ ಪ್ರಕೃತಿಯನ್ನು ನಾವು ಬಹಳ ಜೋಪಾನದಿಂದ ಜತನದಿಂದ ಕಾಪಾಡಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ಇದು ನಾವು ಮಾಡಿರುವಂಥ ಅಡಿಕೆ ತೋಟ. ಅಲ್ಲಿ ಮೇಲೆ ಬಾಳೆ ತೋಟ ಇದೆ. ಆ ಬಾಳೆಯನ್ನು ಕೂಡ ನಾವು ಸಹಜ ಕೃಷಿಯಲ್ಲಿ ಮಾಡಿದ್ದೇವೆ. ಅದನ್ನು ತೋರಿಸ್ಬಿಡ್ತೀನಿ, ಸಹಜ ಕೃಷಿಯಲ್ಲಿ ಯಾವ ರೀತಿ ಬಾಳೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಉಳುಮೆ ಮಾಡಿಲ್ಲ, ಬೇಗ ಬೇಗ ಹೋಗ್ತಾ ಇದ್ದೀನಿ, ಯಾಕೆಂದರೆ ಹೆಚ್ಚು ಲಂಬಿಸಿದರೆ ನಿಮಗೆ ವಿಡಿಯೋ ನೋಡೋದಕ್ಕೆ ಬೇಸರ ಆಗ್ಬೋದು ಅಂತ. ನೋಡಿ ಹೇಗೆ ಹುಲ್ಲು ಬೆಳ್ಕೊಂಡಿದೆ ನೋಡಿ, ಬಾಳೆನ ಎಷ್ಟು ಚೆನ್ನಾಗಿ ಬಂದಿದೆ. ಈಗಾಗಲೇ ಇದು 5 ತಿಂಗಳ ಬಾಳೆ. ಇನ್ನು 5 ತಿಂಗಳಲ್ಲಿ, ಇನ್ನೇನು 3 ತಿಂಗಳಲ್ಲೇ ಇನ್ನು ಅದು ಹೂ ಬಿಡುತ್ತೆ, ಗೊನೆ ಆಗುತ್ತೆ. 11ರಿಂದ 12 ತಿಂಗಳಲ್ಲಿ ಫಸಲು ಕೂಡ ಕೈಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ಬಾಳೆಯನ್ನು ತೋರಿಸಿ ನಿಮಗೆ ಈ ವಿಡಿಯೋವನ್ನು ಸಂಪನ್ನಗೊಳಿಸ್ತೀನಿ. ನಾನು ಗಂಗಾಧರ್ ಕರೀಕೆರೆ, KALPATARU EXPRESS ನ್ಯೂಸ್ಗೋಸ್ಕರ ಈ ವಿಡಿಯೋ. ನೀವು ಈ ವಿಡಿಯೋವನ್ನು ನೋಡ್ತಾ ಹಾಗೆ ನಿಮಗಿಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮತ್ತೆ ಈ ವಿಡಿಯೋಗಳನ್ನ ನೋಡಬೇಕು, ಹೊಸ ಹೊಸ ವಿಡಿಯೋಗಳು ನೋಡಬೇಕು ಅಂತ ಅನಿಸಿದರೆ ಮಾತ್ರ ನೀವು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಮಸ್ಕಾರ.